ನಮಸ್ತೆ friends, Nandi vlogsಗೆ ಸ್ವಾಗತ ಸುಸ್ವಾಗತ. ನಮ್ಮ ಊರಿನವರ ಮದುವೆ ರಿಸೆಪ್ಷನ್ video ನಿಮ್ಮ ಜೊತೆ ಹಂಚ್ಕೊಳೋಣ ಅಂತ ಈ video ಮಾಡ್ತಾಯಿದ್ದೀನಿ ಕಣ್ರಿ. ನಮ್ಮ ಊರಿನವರು ಅಂದರೆ ಅಮ್ಮ ಮನೆಯವರಲ್ಲ, ಅತ್ತೆ ಮನೆ ಕಡೆ. ಆದ್ರೂ ತುಂಬ ಫ್ರೆಂಡ್ಸು ಎಲ್ಲರೂ ಬಂದಿದ್ದರು, ತುಂಬ ಖುಷಿ ಆಯಿತು. ಆದರೆ ಒಂದೇ ಒಂದು ಬೇಜಾರು ಏನಪ್ಪ ಅಂದರೆ ಮಳೆ ಜಾಸ್ತಿ ಇತ್ತು ಕಣ್ರಿ, ಹಾಗಾಗಿ ಸ್ವಲ್ಪ ಬೇಜಾರು ಅನಿಸ್ತು. ಅದೊಂದೇ ಕಣ್ರಿ, ಇನ್ನೇನೂ ಇಲ್ಲ. ಅದು ಅದೊಂದು video ಮಾಡ್ತಾಯಿದ್ದೀನಿ ನಿಮಗೋಸ್ಕರ. ಕಡೆವರೆಗೂ ನೋಡಿ ಹೆಂಗನ್ನಿಸ್ತು video ಅಂತ ಕಮೆಂಟ್ ಮಾಡೋದು ಮರಿಬೇಡಿ ಖಂಡಿತವಾಗ್ಲೂ. ಬನ್ನಿ ನೋಡೋಣ. ಈ ಮದುವೆ ಅಂತೂ ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಕೋಲಾರದಲ್ಲಿ ನಡೆದಿತ್ತು. ನಾವು ರಿಸೆಪ್ಷನ್ಗೆ ಹೋದ್ವಿ ಕಣ್ರಿ, ಅಂದರೆ ಹದಿನೇಳನೇ ತಾರೀಕಿಗೆ ಹೋದ್ವಿ ಕಣ್ರಿ. ಎಮ್ ಆರ್ ಕನ್ವೆಕ್ಷನ್ ಹಾಲ್ ಅಂತ ಕೋಲಾರದಲ್ಲಿ ನಡೆದಿತ್ತು ಕಣ್ರಿ. ತುಂಬ ಚೆನ್ನಾಗಾಯಿತು ಮದುವೆ ಅಂತೂ. ಒಂದು ಬೇಜಾರಂದರೆ ಮಳೆ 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 ಮಳೆ, ಬೇಜಾರೇ ಆಗೋಯ್ತು ಕಣ್ರಿ. ಏನಕ್ಕಪ್ಪ ಹೋದ್ವಿ ಅನ್ನೋದೊಂದು ಫೀಲ್ ಒಂದು ಆಗೋಯ್ತು ಕಣ್ರಿ. ನೋಡಿ, ನಾನು ನಮ್ಮ ಮನೆಯವರು ಕಾರಲ್ಲಿ ಹೊರಟ್ರಿ, ಜೊತೆಗೆ ನಮ್ಮ ಚಿಕ್ಕ ಮಾವ ಸಹ ಬಂದಿದ್ದರು. ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕಿಸ್ಕೊತಾ ಹೋಗ್ತಾಯಿದ್ವಿ. ನೋಡಿ ನೋಡಿ ಮಳೆ ನಿಮ್ಗೆ ಗೊತ್ತಾಗ್ತಾ ಇದೆ, ಕತ್ಲು ಸ್ವಲ್ಪ ಕಾಣಿಸ್ತಾ ಇಲ್ಲ. ವಿಪರೀತ ಮಳೆ ಅಂದರೆ ಮಳೆ ಅಪ್ಪ, ಸಾಕು ಸಾಕಾಗೋಯ್ತು. ಹೋಗಿ ಬರೋ ಹೊತ್ತಿಗೆ ಅಂತೂ ತುಂಬಾ ಸಾಕಾಯಿತು. ನಾವು ಕಾರಲ್ಲಿ ಕೂತಿದ್ದೀವೋ ಮಳೆಯಲ್ಲಿ ನಿಂತಿದ್ದೀವೋ ಅನ್ನೋ ಥರ ಫೀಲ್ ಆಯಿತು ಕಣ್ರಿ. ನೋಡಿ, ಇದೇ ಎಮ್ ಆರ್ ಕನ್ವೆಕ್ಷನ್ ಹಾಲ್ ಅಂತ, ಕೋಲಾರದಲ್ಲೇ ಇರುವಂತಹ ಎಮ್ ಆರ್ ಕನ್ವೆಕ್ಷನ್ ಹಾಲ್ ಅಂತ. ಆ ಮಳೆಯಲ್ಲಿ ನೇಮಿಂಗ್ ಸೆರ್ಮನಿ ಬೋರ್ಡ್ ಕೂಡ ತೆಗಿಯೋಕ್ಕಾಗಿಲ್ಲ ಕಣ್ರಿ. ದಯವಿಟ್ಟು ನಿಮಗೆಲ್ರಿಗೂ ಸಾರಿ ಕಣ್ರಿ. ಬನ್ನಿ ಚೌಟ್ರಿ ಒಳಗಡೆ ಹೋಗಿ ಗಂಡು ಹೆಣ್ಣನ್ನು ನೋಡೋಣ. ನೋಡ್ತಾ ಇದ್ದೀರಲ್ವಾ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದರು ಅಂತ. ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ನಾವು ಡೆಕೋರೇಷನ್ ಅಂತೂ ಮಾಡಿದರು ಕಣ್ರಿ. ನೋಡಿ, ವೆಂಕಟೇಶ್ವರ ಪದ್ಮಾವತಿ ಸಹ ಇತ್ತು. ಹಾಗೆ ತುಂಬ ಅಲಂಕಾರನೂ ಮಾಡಿದರು ಚೌಟ್ರಿಗೆ. ತುಂಬ ವಿಜೃಂಭಣೆಯಿಂದನೂ ಕೂಡ ನಡೆದಿತ್ತು. ಅಷ್ಟೇ ಜನ ಸಾಗರನೂ ಬಂದಿತ್ತು ಅಂತಲೇ ಹೇಳ್ಬೋದು. ದಯವಿಟ್ಟು ನಮ್ಮ Nandi vlogsಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ವಿಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋನೊಂದು ಕೊನೆಯವರೆಗೂ ನೋಡಿ. ಈ video ಹೆಂಗನ್ನಿಸ್ತು ಅಂತ ಕಮೆಂಟ್ ಮಾಡೋದು ಮರಿಬೇಡಿ. ನೋಡ್ತಾ ಇದ್ದೀರಲ್ವಾ ಎಷ್ಟು ಜನ ಇದ್ದಾರೆ ನೋಡಿ, ಜನ ಜನ ಜನ. ಹಾಗೆ ನೋಡಿ, ನಾನು ನಮ್ಮ ಮನೆಯವರು ಫೋಟೋ ತೆಗೆಸ್ಕೊಂಡ್ವಿ ರಿಸೆಪ್ಷನಲ್ಲಿ. ಹುಡುಗ ಹೆಸರು ಗಿರೀಶ್ ಜಿ ಎಮ್ ಅಂತ, ಹುಡುಗಿ ಹೆಸರು ಭೂಮಿಕಾ ಕೆ ಅಂತ. ಚೆನ್ನಾಗಿದೆ ಅಲ್ವಾ? ಹೆಸರೇ ಒಂದಲ್ಲ, ಜೋಡಿ ಸಹ ತುಂಬ ತುಂಬ ಸೂಪರಾಗಿತ್ತು ಹುಡುಗ ಹುಡುಗಿ ಜೋಡಿ ಅಂತೂ. ನಾನು ನಮ್ಮ ಮನೆಯವರು ನಮ್ಮ ಚಿಕ್ಕ ಮಾವ ಈ ರೀತಿಯಾಗಿ ಫೋಟೋ ತೆಗೆಸ್ಕೊಂಡ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಜೋಡಿ ಅಂತೂ, ನನಗಂತೂ ತುಂಬ ಇಷ್ಟ ಆಯಿತು. ಅವರು ರಿಲೇಷನ್ ಜೊತೆಗೆ ಈ ರೀತಿಯಲ್ಲಿ ರಿಸೆಪ್ಷನ್ ಫೋಟೋ ಎಲ್ಲ ತೆಗೆಸ್ಕೊತಾ ಇದ್ರು. ನಾನು ಇಲ್ಲಿ ಒಂದು ಪಿಕ್ಕು ಅಂತ ಈ ರೀತಿಯಾಗಿ ತೆಗೆದೆ. ಹಾಗೆ ಅಲ್ಲೊಂದು ಪುಟ್ಟ ಪಾಪು ಇತ್ತು, ಕ್ಯೂಟ್ ಪಾಪು ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿತ್ತು ಆ ಪಾಪು ಅಂದರೆ ನಂಗೆ ತುಂಬ ಖುಷಿ ಆಯಿತು. ಇವರು ಸುಕನ್ಯಾ ಅಂತ ನನ್ನ ಫ್ರೆಂಡು.
ಅಪ್ಪು ಅಳ್ತಾ ಇದೆ ಇರಿಟೇಷನ್ ಆಗಿ. ನೋಡಿ, ಯಾರನ್ನೂ ಬಿಡಲ್ಲ ನಾವಂತೂ ವಿಡಿಯೋದವರು ಅನ್ಕೊಂತೀರೇನೋ ಅಲ್ವಾ. ಮತ್ತು ನೋಡಿ ನಮ್ಮೂರಿನವರು ಎಷ್ಟು ಜನ ಇದ್ದಾರೆ ನೋಡ್ರಿ, ಇದೆಲ್ಲ ನಮ್ಮೂರಿನವರೇ ಕಣ್ರಿ. ಎಲ್ಲರೂ ಮಾತಾಡ್ಸಿದ್ದೆ ಮಾತಾಡ್ಸಿದ್ದೆ. ಈ ಖುಷಿಯಲ್ಲಿ ನಾವು ಮಳೆಯಿಂದ ಬಂದ್ವಪ್ಪ ಕಷ್ಟಪಟ್ಟು ಅನ್ನೋದೇ ಮರ್ತೋಯ್ತು. ಅಷ್ಟೊಂದು ಜನಗಳಿದ್ರು ಕಣ್ರಿ, ಅಷ್ಟೊಂದು ಜನ ಸೇರಿದ್ರು. ಊರಿಗೋದ್ರೆ ಹಾಗೆಲ್ಲ ಮಾತಾಡ್ಸೋಕ್ಕಾಗತ್ತಾ? ಹಾಗೆ ಎಲ್ಲ ಮಾತಾಡಿಸ್ಕೊಂಡು ಈ ರೀತಿ ಊಟಕ್ಕೆ ಕೂತ್ಕೊಂಡ್ವಿ ನಾನು, ನಮ್ಮ ಮನೆಯವರು. ಹಾಗೆ ನಮ್ಮೂರಿನವರು ಬಂದಿದ್ರು ಕಣ್ರಿ. ನೋಡ್ತಾ ಇದ್ದೀರಲ್ವಾ, ಸೀನಣ್ಣ ಮತ್ತು ಅವ್ರ ಹೆಂಡ್ತಿ ರತ್ನಾಕ, ಇವರು ಸಹ ನಮ್ಮೂರಿನವರೇ. ಜೊತೆಗೆ ಊಟಕ್ಕೆ ಕೂತ್ಕೊಂಡು ಅವ್ರದ್ದು ಒಂದು ಸೆಲ್ಫಿ ವೀಡಿಯೋ ಇರಲಿ ಅಂತ ನೋಡಿ ಈ ರೀತಿ ಮಾಡಿಕೊಂಡೆ. ನೋಡಿ ಇವರು ನಮ್ಮೂರಿನವರೇ. ತುಂಬ ಜನ ಇದ್ರು ಕಣ್ರಿ, ಎಲ್ರೂ ಮಾತಾಡಿಸ್ದೆ. ನಾನಂತೂ ತುಂಬ ತುಂಬ ಖುಷಿ ಆಯಿತು ನನಗಂತೂ. ನಮ್ಮ ಮನೆಯವ್ರಿಗೂ ಅಷ್ಟೇ, ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರಲ್ವಾ, ಇನ್ನೂ ಖುಷಿನೇ ಅಂತ ಹೇಳ್ಬೋದು. ಹಾಗೆ ಊಟಕ್ಕೆ ಹೆಸರುಬೇಳೆ, ಬೀನ್ಸ್ ಪಲ್ಯ, ಸಬ್ಬಕ್ಕಿ ಪಾಯಸ, ಒಬ್ಬಟ್ಟು, ಉಪ್ಪಿನಕಾಯಿ ಈ ರೀತಿಯಾಗಿ ಇತ್ತು ಕಣ್ರಿ ಊಟ ಅಂತೂ. ಹಾಗೆ ಹಪ್ಪಳ ಮತ್ತು ಸ್ವೀಟ್ ಬಂದು ಲಡ್ಡು ಆಗಿತ್ತು ಕಣ್ರಿ. ಲಡ್ಡು ಒಂದು ಸ್ವೀಟು, ಹಾಗೆ ಒಬ್ಬಟ್ಟು ಒಂದು ಸ್ವೀಟು, ಹಾಗೆ ಸಬ್ಬಕ್ಕಿ ಪಾಯಸ, ಜೊತೆಗೆ ಬಜ್ಜಿ ಮತ್ತು ಪಲಾವು, ತರಕಾರಿ ಪಲಾವು, ಜೊತೆಗೆ ಮೊಸರು ಬಜ್ಜಿ ಕಣ್ರಿ. ಸಖತ್ತಾಗಿತ್ತು ಊಟ ಅಂತೂ. ನಾವಂತೂ ಆರಾಮಾಗಿ ಊಟ ಮಾಡಿದ್ವಿ, ಹೊಟ್ಟೆ ತುಂಬಾನೇ ಅಂತ ಹೇಳ್ಬೋದು. ಹಾಗೆ ನೋಡ್ರಿ, ಇವರಂತೂ ಮಂಜುಳಾ ಅಂತೂ ನನ್ನ ಬೆಸ್ಟ್ ಫ್ರೆಂಡು, ನಮ್ಮ ಮನೆ ಪಕ್ಕದ ಮನೆಯವ್ರು ಕಣ್ರಿ. ಇವರು ಅಷ್ಟೇ ನಮ್ಮೂರಿನವ್ರಂತೂ. ತುಂಬ ತುಂಬ ಖುಷಿ ಆಯಿತು ನೋಡ್ರಿ. ನನಗೆ ಖುಷಿಗೆ ತಡೆಯೋಕ್ಕಾಗ್ತಾಯಿಲ್ಲ. ಫೋನ್ ವೀಡಿಯೋದಲ್ಲೇ ನಾನು ನಗ್ತಾ ಇದ್ದೀನಿ ನೋಡಿ. ನಮ್ಮ ಮನೆಯವ್ರು ಬಂದರು, ತಾಂಬೂಲ ಎಲ್ಲ ಸೇರಿ ತಗೊಂಡು. ಇವರಂತೂ ನಮ್ಮ ಯಜಮಾನ್ರು ಫ್ರೆಂಡ್ ಅವ್ರ ಅಮ್ಮ, ನನಗೆ ಅತ್ತೆಗಿಂತ ಹೆಚ್ಚು ಅಂತಲೇ ಹೇಳ್ಬೋದು. ನನ್ನ ನಾನು ಅಂದರೆ ತುಂಬಾ ಇಷ್ಟ ಅವ್ರಿಗಂತೂ. ಹಾಗೆ ನೋಡಿ ಇವರು ಇದಾರಲ್ವ, ಇವರು ನಮ್ಮ ಯಜಮಾನ್ರ ಮೇಲೆ ಕೈ ಹಾಕ್ಕೊಂಡಿದ್ದಾರೆ ನೋಡಿ. ನಮ್ಮ ಯಜಮಾನ್ರು ಇವರು ಅಂತೂ ತುಂಬ ಫ್ರೆಂಡು. ಫ್ರೆಂಡು ಅಂದರೆ ಎಂಥ ಫ್ರೆಂಡು ಅಂದರೆ ಏ ಹೋಗೋ ಬಾರೋ ಅಂತ ಕರ್ಕೊತಾರೆ, ಅಂಥ ಫ್ರೆಂಡು ಕಣ್ರಿ. ನೋಡಿ ಅವರು, ಅವ್ರ ಹೆಂಡ್ತಿ, ಅವ್ರ ಮಕ್ಕಳು. ಹಾಗೆ ಮಂಜುಳಾ ಅಂತ ಹೇಳಿದ್ನಲ್ಲ ನೋಡಿ ಅಲ್ಲಿದ್ದಾರೆ. ಪರ್ಪಲ್ ಕಲರ್ ಬ್ಲೌಸ್ ಇದೆಯಲ್ಲ, ಈ ಕಡೆ ಗ್ರೀನ್ ಕಲರ್ ಸ್ಯಾರಿ ಅವರು ಶೋಭಾ ಅಂತ, ಅವರು ನನ್ನ ಫ್ರೆಂಡೇ. ಮಂಜುಳಾ, ಶೋಭಾ ನಾನು ತುಂಬ ದಿವಸ ಆಗಿತ್ತು ಮೀಟಾಗಿ, ಫೋಟೋ ತೆಗೆಸ್ಕೊಂಡ್ವಿ.
ಮಾಂಗಲ್ಯಂ ತಂತು ನಾನೇನ ಮಮ ಜೀವ. ಹಂಗೆ ಹಂಗೆ ಬಲಗೈನಲ್ಲಿ ನೋಡಿ, ಹಿಂಗೆ ಬರ್ಬೇಕು ಕೈ. ಹಾಂ, ಒಂದು ನಿಮಿಷ ಅವ್ರಲ್ಲಿ ಮಾಡಿ ಆಯ್ತಮ್ಮ.
ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ತೈದರಂತೂ ಮದುವೆ ವಿಡಿಯೋ ನಡೆದಿತ್ತು. ನಾವು ಹೋಗಿಲ್ಲ, ರಿಸೆಪ್ಷನ್ ಮುಗಿಸ್ಕೊಂಡು ನೋಡಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.